2023ರ ಚುನಾವಣೆಯಲ್ಲಿ ಯಾರೂ ಊಹಿಸಲಾಗದ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ರು, ಅದರಲ್ಲಿ ದೊಡ್ಡ ದೊಡ್ಡ ನಾಯಕರಿದ್ರು ಕೂಡ ಅದನ್ನ ಧೂಳಿಪಟ ಮಾಡಿ ಕಾಂಗ್ರೆಸ್ ಸರ್ಕಾರ ಗದ್ದುಗೇರಿತ್ತು. 2023ರಲ್ಲಿ 137 ಸೀಟುಗಳೊಂದಿಗೆ ಯಾರಿಗೂ ಅಲ್ಲಾಡಿಸೋಕೆ ಆಗದ ರೀತಿ ಇಡೀ ಪಕ್ಷ ಗೆದ್ದಿತ್ತು. ನಂತರ ನಡೆದ ಬೈ ಎಲೆಕ್ಷನ್ ಅಲ್ಲಿ ಮತ್ತೆ 3 ಸೀಟ್ ಗೆದ್ದು ಈಗ 140 ಸೀಟ್ನೊಂದಿಗೆ ಭದ್ರ ಬುನಾದಿಯನ್ನ ಹಾಕೊಂಡಿದೆ. ಜೊತೆಗೆ ದೊಡ್ಡ ದೊಡ್ಡ ಘಟಾನುಘಟಿ ನಾಯಕರೇ ಸಚಿವರಾಗಿದ್ದಾರೆ. ಸರ್ಕಾರ ಈಗಾಗಲೇ ಅಧಿಕಾರ ವಹಿಸಿಕೊಂಡು 2 ವರ್ಷಗಳಾಗಿವೆ. ಹೀಗಾಗಿ ಸಂಪುಟ ಬದಲಾವಣೆ ವಿಚಾರವೂ ಕೂಡ ದಿನೇ ದಿನೇ ಚರ್ಚೆ ಆಗುತ್ತಲೇ ಇದೆ. ಪ್ರಭಾವಿ ಸಚಿವರಿಗೇನೂ ಭಯ ಇಲ್ಲ, ಆದ್ರೆ ಕೆಲ ಸಚಿವರನ್ನ ಬದಲಾವಣೆ ಮಾಡಬೇಕು ಎಂಬ ಚರ್ಚೆ ಆಗ್ತಾ ಇದೆ. ವಿವಾದ ಇದ್ದವರು, ಭ್ರಷ್ಟಾಚಾರ ಹಾಗೂ ಬೇರೆ ಬೇರೆ ಆರೋಪ ಇದ್ದವರು, ಸ್ವಲ್ಪ ವಯಸ್ಸಾದವರು, ಕೆಲಸ ಮಾಡದ ಸಚಿವರಿಗೆ ಬ್ರೇಕ್ ಕೊಡೋಕೆ ಈಗಾಗಲೇ ಪಕ್ಷ ತೀರ್ಮಾನವನ್ನ ಮಾಡಿಕೊಂಡಿದೆ. ಇದರಲ್ಲಿ ಕೆಲ ಪ್ರಭಾವಿ ಸಚಿವರು ಅಂದ್ರೆ ಬೆಳಗಾವಿಯ satish jarkiholi ಬದಲಾವಣೆ ಮಾಡ್ತಾರೆ ಅಂದ್ರೆ ಯಾರೂ ನಂಬೋಕೆ ಆಗೋದಿಲ್ಲ. ಮುಂದಿನ ಸಿಎಂ ಅಭ್ಯರ್ಥಿ ಅಂತಾನೆ ಕರೆಸಿಕೊಳ್ಳೋ satish jarkiholi ಸಂಪುಟ ಬದಲಾವಣೆಯಾದ್ರೂ ಕೂಡ ಪ್ರಭಾವಿ ಹಾಗೂ ಸಿದ್ದರಾಮಯ್ಯರ ಆಪ್ತರಾಗಿರೋದ್ರಿಂದ ಮಂತ್ರಿ ಕುರ್ಚಿ ಉಳಿಸಿಕೊಳ್ತಾರೆ ಅನ್ನೋ ನಂಬಿಕೆ ಎಲ್ಲರದ್ದು. ಆದ್ರೆ ದಿಢೀರಂತ ಸಚಿವ satish jarkiholi ತಮ್ಮ ಕುರ್ಚಿ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ನವೆಂಬರ್ನಲ್ಲಿ ಏನಾದರೂ ಸಿಎಂ ಬದಲಾವಣೆ ಆಗುತ್ತಾ ಅನ್ನೋ ಪ್ರಶ್ನೆಗೆ ನಮ್ಮ ಕುರ್ಚಿಯೇ ಗಟ್ಟಿ ಇಲ್ಲ, ನಮ್ಮ ಸಚಿವ ಸ್ಥಾನವನ್ನೇ ಉಳಿಸಿಕೊಳ್ಳೋದು ಕಷ್ಟ ಆಗಿದೆ ಅಂತ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ಒಂದ್ ವೇಳೆ ಸಚಿವ ಸಂಪುಟ ಬದಲಾವಣೆ ಮಾಡುವುದಾದ್ರೆ ಹೊಸದಾಗಿ ಬಂದ ಶಾಸಕರಿಗೆ ಸಚಿವ ಸ್ಥಾನ ನೀಡಬಾರದು ಎಂಬ ನಿರ್ಧಾರ ಆಗಿದೆ ಅಂತ ಮಾಹಿತಿಯನ್ನು ಕೊಟ್ಟರು.
ನಮ್ಮ ಸ್ಥಾನಗಳು ಭದ್ರ ಉಳಿಸ್ಕೊಂಡ್ರೆ ಸಾಕು.
ಹೌದು, ಮತ್ ನಾ ಸಿಎಂ ಬದಲಾವಣೆ ಮಾಡಕ್ ಕೇಳಿದ್ರೆ ನಮ್ದೇ ನಮ್ದಕ್ಕೆ ಉಳಿಸ್ಕೊಂಡು ನಾವ್ ನೀವು ಸಿಎಂ ಬದಲಾವಣೆ ಮಾಡ್ರಿ ಅವ್ರನ್ನ ಕೇಳ್ರಿ, ನಾವಿಲ್ಲಿ ಮಂತ್ರಿ ಮಂಡಳ ಕೇಳಿ ನಾವೇನ್ ಹೇಳುದು ಅಂತ ಹೇಳಿದ್ವಿ ಕತೆ.
ಸರ್, ಈಗ ನವೆಂಬರ್ ನಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋದು ಮತ್ತೆ ಈಗ ಚಲಾವಣೆ ಬರ್ತಾ ಇದೆ ಸರ್.
ಬದಲಾವಣೆ ಆಗ್ತಾರೆ ಅಂತ.
ಅದು ನೀವು ಬೆಂಗಳೂರಾಗ ಬಂದು ಕೇಳ್ರೆ ಹೇಳ್ತಾರೆ, ನಾವಿಲ್ಲಿ ಹೊಸಪೇಟೆ ಕೂತ್ರೆ ಏನ್ ಹೇಳೋದು?
ಯಾಕೆ ಪದೇ ಪದೇ?
ನೀವು ಸಚಿವರು ಸರ್, ಪ್ರಭಾವಿ ಸಚಿವರು.
ಸರ್ಕಾರದ ಒಂದು ಭಾಗ ಅಲ್ಲ ಸರ್.
ಅದ್ರ ಜೊತೆಗೆ ದಲಿತ ಸಿಎಂ, ಸಾರಿ, ದಲಿತ ಶಾಸಕರು ಸಚಿವರುಗಳ ಸಭೆ ಅತಿ ಹೆಚ್ಚು ಮಾಡಿದವರು.
ಪ್ರಭಾವಿ ಸಚಿವರು ಅಲ್ಲ, ಈಗ ಮುಂದೆ ಮಾಡ್ತೀವಿ, ಅದೇನ್ ಪ್ರಶ್ನೆ ಇಲ್ಲ, ಅದೇನ್ ಸಮಯ ಇಲ್ಲ. ಸಭೆಗೂ ಸಿಎಂ ಏನು ಸಂಬಂಧ ಇಲ್ಲ ರೀ. ಅದು ನೀವು ಬೆಂಗಳೂರಿಗೆ ಬಂದ್ರೆ ಬೇಕಾದ್ರೆ ಅವ್ರನ್ನ ಭೇಟಿ ಮಾಡ್ತೀನಿ, ಅಲ್ಲೇ ಕೇಳಿಬಿಡಿ ಸುಮ್ನೆ. ಅದು ಸುದ್ದಿ ಇದೆ, ಅವರು ಐದು ವರ್ಷ ಇರ್ತಾರ, ಸುದ್ದಿ ಹಂಗೂ ಇದಾರೆ. ನೀವೇನ್ ಹೆಂಗ್ ಮಾಡೋರು? ಅದು ಸುದ್ದಿ ಇದೆ, 5 ವರ್ಷ.
ಸರ್, ಈಗ ಬದಲಾವಣೆ ಆದ್ರೆ ತಾವು ಕೂಡ ರೇಸ್ ನಲ್ಲಿ ಇರ್ತೀರಾ ಅಂತ.
ರೀಶಫಲ್ ಏನಾರ ಸರ್? ರೀಶಫಲ್ ಆದ್ರೆ ನಮ್ಮ ವಿಜಯನಗರ ಜಿಲ್ಲೆಗೆ ಸಚಿವ ಸ್ಥಾನ ಕೊಡ್ತಾರೆ ಸರ್.
ಯಾವ್ದ್ರೆ
ವಿಜಯನಗರ ಜಿಲ್ಲೆ ಈಗ ನಮ್ಗೆ ಹೊರವಾರ
ಹಿರಿಯರ ಶಾಸಕರಿದ್ದಾರೆ
ಅದು ಮಾಡೋರೆಲ್ಲ ಮತ್ತೆ ಅಲ್ಲಿ ನೀವು ವರಿಷ್ಠಗೆ ಡೆಲ್ಲಿಗೆ ಕೇಳ್ಬೇಕಿದು ಯಾರು ಮಾಡ್ತಾರ.
ಸರ್.
ಡೆಲ್ಲಿಗೆ ನಾವು ಮುಟ್ಟಕ್ಕಾಗಲ್ಲ ಸರ್.
ವಿಜಯನಗರ ಜಿಲ್ಲೆ ಬರೋದ್ರಿಂದ ನಿಮ್ ಪರವಾಗಿ, ನಮ್ಮ ಶಾಸಕರ ಪರವಾಗಿ ತಾವು ನಿಮ್ಗೆ
ನಿಮ್ ಪರವಾಗಿ ಯಾರಿಗೆ? ಸರ್, ತಾವು ಇಲಾಖೆ ಸಭೆಯಲ್ಲಿ ಈ ಜಿಲ್ಲೆಗೆ ಕೊಡ್ಬೋದು ಅಂತ ಹೇಳಿದಾಗ ನಿಮ್ಮನ್ನ
ತಾವು ರೆಕಮೆಂಡ್ ಮಾಡಿದಾರೆ ಸರ್ ವರಿಷ್ಠ. ಅಲ್ಲಿ ತಾವು ರೆಕಮೆಂಡ್
ನಮ್ಮಲ್ಲಿ ಹಿರಿಯ ಶಾಸಕರಿದ್ದಾರೆ, ಮಹಿಳಾ ಶಾಸಕರಿದ್ದಾರೆ, ಹೊಸ ಶಾಸಕರು ಹುಡುಗರು ಅದಾರೆ.
ನಿಮ್ಮ ಅಭಿಪ್ರಾಯ ಕೇಳಿದ್ರೆ
ಹುರುಪ್ ಇದ್ದವ್ರು ರಕ್ತ ಸುಡಬೇಕದು, ರಕ್ತ ಬಿಸಿ ಇರಬಾರ್ದು, ತಂಡ ಆದ್ಮ್ಯಾಗ ಮಂತ್ರಿ ಮಾಡ್ತಾರೆ. ಅಂದ್ರೆ ಒಂದು ಡಿಸಿಷನ್ ಇದೆ, ಮೊದಲನೇ ಬಾರಿ ಬಂದವ್ರಿಗೆ ಮಾಡಂಗಿಲ್ಲ ಅಂತ ಒಂದು ಡಿಸಿಷನ್ ಇದೆ ಫಸ್ಟ್ ಟೈಮ್ ಬಂದವ್ರಿಗೆ. ಅದಕ್ಕೆ ನಿಮ್ಗೆ
ಸೀನಿಯರ್ ಇದಾರೆ.
ಇದಾರೆ. ಈಗ 60 ಜನ 70 ಜನ ಫಸ್ಟ್ ಟೈಮ್ ಬಂದಾರೆ. ಮೊದಲೇ 70 ಮೇಡಮ್, 72 ಜನಕ್ಕೆ ಪಾರ್ಟಿಯಲ್ಲಿ ಮೊದಲನೇ ಸಾರಿ ಬಂದವ್ರಿಗೆ
ಜಿಲ್ಲೆ ಅಭಿವೃದ್ಧಿ ಹಿತದೃಷ್ಟಿಯಿಂದ
ಮಾಡಂಗಿಲ್ಲ ಅಂತ ಡಿಸಿಷನ್ ಆಗಿದೆ. ಹಿಂಗಾಗಿ ಅದು ಕಷ್ಟ, ಅಡಚಣೆ ಆಗ್ಬೋದು ಅಂತ ನಾ ಹೇಳೋದು.
ಇದರ ಬೆನ್ನಲ್ಲೇ ಬೆಳಗಾವಿ ಜಿಲ್ಲೆಯವರಾದ ಶಾಸಕ laxman savadi ಕೂಡ ಸಚಿವರಾಗೋ ನಿರೀಕ್ಷೆಯಲ್ಲಿದ್ದಾರೆ. ಈಗಾಗಲೇ ಬೆಳಗಾವಿಯಲ್ಲಿ ಇಬ್ಬರು ಸಚಿವರಿದ್ದಾರೆ. ಇನ್ನೊಬ್ಬ ಶಾಸಕರಿಗೆ ಸಚಿವ ಸ್ಥಾನ ಕೊಡುವುದು ಕಷ್ಟ. ಈ ಮಧ್ಯೆ laxman savadi ತಮಗೂ ಸಚಿವ ಸ್ಥಾನ ಬೇಕು ಅಂತ ಹಠ ಹಿಡಿದಂತಿದೆ.
ಡಿಸೆಂಬರ್ನಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಂತ ಚರ್ಚೆಗಳಾಗ್ತಿದ್ದಾವೆ. ನೀವು ಆಕಾಂಕ್ಷಿನ, ಏನ್ ಕತೆ ಸರ್? ಅದು ಅಲ್ಲಿಗೆ ನಿಂತ್ಕೊಬಿಡ್ತು. ನಿಮ್ಮನ್ನು ಕರ್ಕೊಂಬಂದು ಆಶ್ವಾಸನೆ ಇನ್ನೂ ನೆರವೇರ್ಲಿಲ್ಲ ಅಂತ.
ಡಿಸೆಂಬರ್ ತಿಂಗಳು ಬರಲಿ.
ಆಕಾಂಕ್ಷಿನ ಸರ್ ನೀವು ಸಚಿವ ಸ್ಥಾನದ ಆಕಾಂಕ್ಷಿ. ನಿಮ್ಗೆ ಕರ್ಕೊಂಬಂದಿದ್ದ ಉದ್ದೇಶ ಈಡೇರ್ಲಿಲ್ಲ ಇನ್ನು ಅಂತ.
ಯಾವ ಉದ್ದೇಶ ನಿನಗೆ ನಾನು ಹೇಳಿದ್ನೆ ಯಾವತ್ತು? ನನ್ನ ಉದ್ದೇಶ ಅಂತ ನಾನೇನು ಹೇಳಿಲ್ಲ.
ನಿಮ್ಮ ಹಿತೈಷಿಗಳು ಹೇಳಿದ್ರು ಸರ್. ನಿಮ್ಮ ಹಿತೈಷಿಗಳು, ನಿಮ್ಮ ಬೆಂಬಲಿಗರು.
ಆಯ್ತು, ಆ ಹಿತೈಷಿಗಳ ಮಾತು ನೀವು ಕೇಳ್ಕೊಂಡು ನೀವೇನು ಹೇಳತ್ತಾರಲ್ಲ, ನಿಮಗೊಂದು ಅಭಿನಂದನೆಗಳು.
ನಿಮ್ಗೆ ಆಸೆ ಇಲ್ಲ ಸರ್, ನಿಮ್ಗೆ ಆಸೆ ಇಲ್ಲ.
ರಾಜಕಾರಣದಲ್ಲಿ ಯಾರೂ ಸನ್ಯಾಸಿಗಳಲ್ಲ.
ಸರ್ ಮಾತಾಡ್ತಾರೆ.
ಲಾಭ ಆಯ್ತು, ಆದ್ರೆ ಕಾಂಗ್ರೆಸ್ ಇಂದ ನಿಮ್ಗೆ ಲಾಭ ಆಗಿಲ್ಲ ಅನ್ನುವ ಚರ್ಚೆ ಇದೆ. ನಿಮ್ಮ
ನನ್ನಿಂದ ಕಾಂಗ್ರೆಸ್ಗೂ ಲಾಭ ಆಗಿದೆ, ಕಾಂಗ್ರೆಸ್ಸಿಂದ ನನಗೂ ಲಾಭ ಆಗಿದೆ.
ನವೆಂಬರ್ ಬದಲಾವಣೆ ಇಲ್ವಾ ಸರ್ ಹಾಗಾದ್ರೆ?
ನನಗೆ ಗೊತ್ತಿಲ್ಲ, ಮುಖ್ಯಮಂತ್ರಿಗಳನ್ನ ಕೇಳ್ರಿ. ನೀವು ರಾಂಗ್ ಅಡ್ರೆಸ್ ಪತ್ರ ಬರೆದ್ರೆ ಉತ್ತರ ಹೆಂಗ್ ಸಿಗೋದು?
ಸರ್, ಆಗಲೇ ನೀವು ಒಂದು ಮಾತು ಹೇಳ್ತಾ ಇದ್ರೆ ಶ್ರೀನಿವಾಸ್ ಕೇಳಬೇಕಂದ್ರೆ ಸನ್ಯಾಸಿಗಳಲ್ಲ ಅಂತಂದ್ರೆ ಏನ್ ಸರ್ ಅದು?
ರಾಜಕಾರಣದಲ್ಲಿದ್ದವ್ರು ಯಾರೂ ಸನ್ಯಾಸಿಗಳಲ್ಲ ರೀ, ಯಾರೂ ಅಲ್ಲ.
ಬಟ್ ಈಗ
ಎಲ್ಲರೂ ಅಪೇಕ್ಷಿತರನ್ನೇ. ಎಲ್ಲರೂ ಏನಾದರೂ ಆಗ್ಬೇಕು ಅನ್ನುವಂಥದ್ದನ್ನೇ ಇರುತ್ತೆ. ಕ್ಷೇತ್ರ ಡೆವಲಪ್ ಆಗಬೇಕು, ಮರು ಆಯ್ಕೆ ಆಗಬೇಕು, ಮಂತ್ರಿ ಆಗಬೇಕು, ಉಪಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು. ಈಗ
ನಿಮ್ಗೇನ್ ಅನ್ಸ್ತಾ ಇದೆ ಸರ್? ನಿಮ್ಗೆ
ಏನು
ಮಂತ್ರಿ ಆಗ್ಬೇಕಂತ ಅನ್ಸ್ತಾ ಇಲ್ವಾ?
ಕೊಟ್ಟರೆ ನಿಭಾಯಿಸ್ತೀನಿ.
ಅದರ ಲಿಸ್ಟಲ್ಲಿ ಇದೀರಾ ಸರ್? ಅದರ ಲಿಸ್ಟಲ್ಲಿ ಇದೀರಾ, ರೇಸಲ್ಲಿ ಇದೀರಾ?
ಗೊತ್ತಿಲ್ಲ.
ನೀವು ರೇಸಲ್ಲಿ ಇದ್ದೀರಾ ಸರ್, ನಿಮ್ಗೆ ಗೊತ್ತಿಲ್ಲಲ್ಲ, ನೀವು ರೇಸಲ್ಲಿ ಇದ್ದೀರಾ.
ನಾನು ಇಷ್ಟೇ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ನನ್ನನ್ನು ಬಳಸ್ಕೊಳ್ತಾ ಇದೆ, ಬಳಸ್ಕೋಬೇಕು ಅಂತಕ್ಕಂಥದ್ದು ಇದೆ ಅಷ್ಟೇ.
ಶಾಸಕ laxman savadi ಕಳೆದ ಬಿಜೆಪಿ ಸರ್ಕಾರದಲ್ಲಿ ಗೆಲ್ಲದಿದ್ರೂ ಕೂಡ ಅವರನ್ನ ಮಂತ್ರಿಯನ್ನಾಗಿ ಮಾಡಲಾಗಿತ್ತು. ಆದರೆ 2023ರ ವಿಧಾನಸಭೆ ಚುನಾವಣೆ ವೇಳೆ ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿರಲಿಲ್ಲ. ಹೀಗಾಗಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿ ಟಿಕೆಟ್ ಕೂಡ ಗಿಟ್ಟಿಸಿಕೊಂಡ್ರು. ಅಷ್ಟೇ ಅಲ್ಲ, ತಮ್ಮನ್ನ ಕಡೆಗಣಿಸಿದ ಬಿಜೆಪಿ ವಿರುದ್ಧವೇ ಗೆದ್ದು ತಮ್ಮ ಪವರ್ ಏನು ಅಂತ ತೋರಿಸಿದ್ರು. ಬಿಜೆಪಿಯಲ್ಲಿ ಮಂತ್ರಿಯಾಗಿದ್ದವರು ಈಗ 2 ವರ್ಷಗಳಿಂದ ಜಸ್ಟ್ ಶಾಸಕರಾಗಿದ್ದಾರೆ. ಹೀಗಾಗಿ ಸಹಜವಾಗಿ ಸಚಿವ ಸ್ಥಾನ ಕೇಳ್ತಿದ್ದಾರೆ. ಒಂದ್ ವೇಳೆ ಬೆಳಗಾವಿಯಲ್ಲಿ ಜಿಲ್ಲೆಗಳಲ್ಲಿ satish jarkiholi ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸಚಿವ ಸ್ಥಾನದಿಂದ ಕೋಕ್ ಕೊಟ್ರೆ ಲಕ್ಷ್ಮಣ್ ಸವದಿಗೆ ಮಂತ್ರಿ ಸ್ಥಾನ ಸಿಗಲಿದೆ. ಮತ್ತೊಂದ್ ಕಡೆ ಸಚಿವ satish jarkiholi ಈಗ ತಮ್ಮ ಸೀಟ್ ಉಳಿಸಿಕೊಳ್ಳುವುದೇ ಕಷ್ಟ ಅನ್ನೋ ಮೂಲಕ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ. ಹೀಗಾಗಿ ಸತೀಶ್ ಪ್ರಭಾವಿ ಆದ್ರೂ ಕೂಡ ಯಾವ ಗೊಂದಲದಲ್ಲಿದ್ದಾರೆ ಅನ್ನೋ ಪ್ರಶ್ನೆ ಮೂಡಿದೆ. ಜೊತೆಗೆ ಯಾವ ಅರ್ಥದಲ್ಲಿ ಹೇಳಿಕೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆ 140 ಸೀಟು ಗೆದ್ದು ಸ್ಟ್ರಾಂಗ್ ಆಗಿ ಕೂತಿರೋ ಕಾಂಗ್ರೆಸ್ನಲ್ಲಿ ಈಗ ಸಂಪುಟ ಬದಲಾವಣೆ ಆದ್ರೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಹಿರಿಯ ಮಂತ್ರಿಗಳಿಗೆ ಕೋಕ್ ಕೊಟ್ರೆ ಬಂಡಾಯ ಶುರುವಾಗೋದಂತೂ ಗ್ಯಾರಂಟಿ.